Kutti Chatan ಸಂಬಂಧಪಟ್ಟಂತೆ ನೀವು ಆಯುಧ ರೆಡಿ ಮಾಡ್ಕೊಳ್ಳೋದು, ಕಾಡು ಪಾಪನ್ನ ಹಿಡ್ಕೊಂಡು ಅದ್ರ ಮರಿನ ಸಾಕಿ 6 ತಿಂಗಳು ಅದನ್ನು ಏನೆಲ್ಲ ಅದಕ್ಕೆ ಬೇಕು, ನಮ್ಮನ್ನು ಅಂದರೆ ನಮ್ಮ ಜೊತೆಲೆ ಅದು ಅಟ್ಯಾಚ್ ಆಗಿಬಿಡ್ಬೇಕು. ಆ ರೀತಿ ಅದನ್ನು ಪಳಗಿಸ್ಕೊಂಡು ಕರ್ಕೊಂಡು ಹೋಗೋದು.
ನಮ್ಮ ಪಾಪು, ನಮ್ಮ ಮಗು, ಅದರ ಹೆಸರು ಕಾಡಿ ಪಾಪ, ಅದು ನಮ್ಮ ಪಾಪು ಆಗ್ಬಿಡ್ಬೇಕು.
ಹೌದು. ಸೊ ಅದನ್ನು ರೆಡಿ ಮಾಡ್ಕೊಂಡು ಹೋಗಬೇಕು.
ರೆಡಿ ಮಾಡ್ಕೊಂಡು ಹೊರಡಬೇಕು.
ಸೊ ಈಗ ಎಲ್ಲಿ ಹೋಗಬೇಕು, ಯಾವ ರೀತಿ ಕುಟ್ಟಿ ಚೇತನನ್ನು ಸಾಧನೆ?
ಈ ವಿಷಯ ಏನಪ್ಪ ಅಂದರೆ, ಒಂದು ನಿರ್ಜನವಾದಂಥ ಪ್ರದೇಶಗಳು ಅಂತ ಹೇಳಿದೆ ನಾನು.
ಹ್ಞೂ ಹೌದು.
ತುಂಬ ಕಾಡುಗಳು, ತುಂಬ ಬೆಟ್ಟಗುಡ್ಡಗಳು, ಜನಗಳ ಒಂದು ಸಂದಣೆ, ವೆಹಿಕಲ್ಸು ಗಲಾಟೆ ಇಲ್ದಿದ್ದಂಥ ಒಂದು ಪ್ರದೇಶಗಳೇನಿರುತ್ತೋ ಆ ಏರಿಯಾನಲ್ಲಿ, ಆ ಕಾಡುಗಳಲ್ಲಿ ಇವಿರುತ್ತೆ.
ಹ್ಞೂ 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 ಹ್ಞೂ
ಈ ದನಕರ ಸಂಜೆ ಮನೆಗೆ ಬರಬೇಕಾದಾಗ ನಾವು
ಹ್ಞೂ ಹ್ಞೂ ಹ್ಞೂ
ಒಂದು 5-6 ಏರಿಯಾ, 5-6 ಹಳ್ಳಿಗಳನ್ನು ಚೂಸ್ ಮಾಡ್ಕೋಬೇಕು, ಸೆಲೆಕ್ಟ್ ಮಾಡ್ಕೋಬೇಕು ನಾವು.
ಹ್ಞೂ ಹ್ಞೂ
ಅದೇ ಥರ ಏರಿಯಾ. ಈಗ ಇಲ್ಲೊಂದು ಹಳ್ಳಿ ಇದೆ, ಈ ಹಳ್ಳಿಯಿಂದ ದನಗಳನ್ನು ಬೆಟ್ಟಕ್ಕೆ ಹೊಡಿತಾರೆ, ಇದೊಂದು ಊರು.
ಹ್ಞೂ ಹ್ಞೂ ಓಕೆ.
ಇದೇ ರೀತಿಯಾಗಿ ಒಂದು 10-15 ಹಳ್ಳಿಗಳನ್ನು ನಾವು ಸೆಟ್ ಮಾಡ್ಕೋಬೇಕು.
ಸೊ ಆ ಸುತ್ತಮುತ್ತ ಬೆಟ್ಟ ಸುತ್ತಮುತ್ತ ಇರೋ ಹಳ್ಳಿಗಳು.
ಅಲ್ಲಿ ನಾವು ಹೋಗಿ ಸ್ಟೇ ಆಗಬೇಕು. ಆ ಕೆಲವು ಹಳ್ಳಿಗಳಲ್ಲಿ ನಾವು ಸ್ಟೇ ಆಗಬೇಕು.
ಹ್ಞೂ ನೈಟು
ನೈಟಲ್ಲ, ಡೇನಲ್ಲೇ ಅವ್ರ ಊರಲ್ಲಿ ನಾವು ಅಲ್ಲೇ ಇರ್ಬೇಕು. ಬೆಳಗ್ಗೆ ಎದ್ದು ಹೋಗೋಕ್ಕಾಗಲ್ಲ, ಸಾಯಂಕಾಲ.
ಅಲ್ಲೇ ಉಳ್ಕೊಬೇಕು.
ಈಗ ಸಾಧಕನು ಹೊಸಕೋಟೆ ಅಂತ ಇಟ್ಕೊಳ್ಳಿ, ಸಾಧಕನು ಹೊಸಕೋಟೆ ಅಂತ ಇಟ್ಕೊಳ್ಳಿ, ತಮಿಳ್ನಾಡಲ್ಲಿ ಯಾವುದೋ ಒಂದು ಏರಿಯಾನಲ್ಲಿ ಒಂದು 250 ಕಿಲೋಮೀಟ್ರಲ್ಲಿ ಈ ಪ್ಲೇಸ್ ಇದೆ, ನಾವು ಹೋಗೋಕ್ಕಾಗುತ್ತಾ ಸಂಜೆಗೆ?
ಹಾಂ, ಆಗಲ್ಲ, ಅಲ್ಲೇ ಉಳ್ಕೊಬೇಕು ನಾವು.
ಅದಾಗಲ್ಲ, ಸಾಧ್ಯನೇ ಇಲ್ಲ ಅದು. ನಾವು ಅಲ್ಲೇ ಉಳ್ಕೋಬೇಕು, ಒಂದೊಂದು ವಾರ ಸ್ಟೇ ಹಾಕ್ಕೋಬೇಕು ನಾವಲ್ಲಿ.
ಹ್ಞೂ ಹ್ಞೂ
ಕೆಲವು ಏರಿಯಾನಲ್ಲಿ ಒಂದೊಂದು ವಾರ ಹಾಕ್ಬೇಕು ಸ್ಟೇ.
ಹ್ಞೂ
ಹಾಕ್ಕೊಂಡಾಗ ನಾವು ಸಂಜೆ ಹೊತ್ತು ಸುಮ್ಮನೆ ನಮ್ಮ ಪಾಪು ನಮ್ಮ ಹೆಗಲ ಮೇಲೆ ಇಟ್ಕೊಂಡು ನಾವು ಆ ದನಗಳಿಗೆ
ಹ್ಞೂ ಹ್ಞೂ
ಎದುರಾಗಿ ಹೋಗಬೇಕು. ಅವು ಆ ಕಡೆಯಿಂದ ಬರ್ತಾ ಇರ್ತವೆ, ನಾವು ಈ ಕಡೆಯಿಂದ ಮಾಮೂಲಿ ಮಾತಾಡಿಕೊಂಡು ನಾವು ಈ ಕಡೆಯಿಂದ ವಾಕಿಂಗ್ ಹೋದಾಗ ಏನಾಗುತ್ತೆ, ಇದು ನಮ್ಮನ್ನು ನಮ್ಮ ಮುಂದೆ ನೋಡ್ಕೊಂಬತ್ತಾ ಇರ್ತೈತೆ, ನಮ್ಮ ಭುಜದ ಮೇಲೆ ಕೂತಿರ್ತೈತೆ.
ಸಂಜೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಯಾವುದೋ ಒಂದು ದನ ಕರುಗಳ ಮೇಲೆ ಆ ತಲೆ ಮೇಲೆ ಆಟ ಆಡಿಕೊಂಡು ಕೊಂಬಿಡ್ಕೊಂಡು ಬರ್ತಾ ಇರ್ತೈತಲ್ಲ, ಇದು ನೋಡುತ್ತೆ, ಇದಕ್ಕೆ ಕಾಣುತ್ತೆ ಅದು.
ಹ್ಞೂ ಹ್ಞೂ ಸೊ ನಮಗೆ ಕಾಣಲ್ಲ, ಅದಕ್ಕೆ ಕಾಣುತ್ತೆ.
ಈ ಒಂದು ಕಾಡು ಪಾಪನಿಗೆ ಕಾಣುತ್ತೆ ಅದು.
ಸೂಪರ್.
ಕಂಡಾಗ ಏನಾಗುತ್ತೆ, ಈ ಪಾಪು ಹೆಂಗೆ ಕಿರ್ಚ್ಕೊಳ್ಳುತ್ತೆ ಮನೆಯಲ್ಲಿ ಬೆಚ್ಚಬಿದ್ದು, ಆ ರೀತಿಯಾಗಿ ಕಿರ್ಚ್ಕೊಂಡು ಹಿಂದ್ಗಡೆಗೆ ಬಂದ್ಬಿಡ್ತೈತೆ ಅದು.
ಹ್ಞೂ ಹ್ಞೂ ಹೌದು, ಮಚ್ಚಿಕೊಂತದೆ.
ಬಚ್ಚಿಟ್ಕೊಂಡ್ಬಿಡ್ತೈತೆ, ನಮ್ಮ ಹಿಂದಕ್ಕೆ ಬಂದ್ಬಿಡ್ತೈತೆ, ನಮ್ಮ ಬಗ್ಲಲ್ಲಿ ದೂರಿ ಬೆನ್ನಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತೈತೆ ಅದು.
ಹ್ಞೂ ಹ್ಞೂ ಬೈಕೆ.
ಯಾಕಂದ್ರೆ ನಮ್ಮ ಶರ್ಟನ್ನು ಹಿಡ್ಕೊಂಡು ಈ ರೀತಿಯಾಗಿ ಹಿಂದ್ಗಡೆ ಕೂತ್ಕೊಂಡ್ಬಿಡ್ತೈತೆ ಅದು.
ಹ್ಞೂ ಹ್ಞೂ
ಈಗ ಕೋತಿ ಯಾವ ರೀತಿ ಕೂತ್ಕೊಳ್ಳುತ್ತೆ ಆ ರೀತಿ ಸೇಮ್.
ಹೌದು
ಈ ಕೋತಿನ ನಾವು ಸಾಕೊಂಡಿರೋ ಕೋತಿನ ನಾಯಿ ಬಂದರೆ ಎಲ್ಲೆಲ್ಲಿ ಓಡಾಡುತ್ತೆ, ಅದು ಓಡೋಗಿ ಔತ್ಕೊಳ್ಳುತ್ತಲ್ಲ, ಬಚ್ಚಿಟ್ಕೊಳ್ಳುತ್ತಲ್ಲ, ಆ ರೀತಿ ಕೂತ್ಕೊಳ್ಳುತ್ತೆ.
ಹೌದು. ಹ್ಞೂ
ಅಂದರೆ ಆವಾಗ ಕನ್ಫರ್ಮ್ ಆಯಿತು ನಮಗೆ, ನಮ್ಮ ಕಾಡಿ ಪಾಪ ಯಾವಾಗ ಬೆಚ್ಚಬಿದ್ದು ಕಿರ್ಚ್ಕೊಂಡು ಹಿಂದಕ್ಕೆ ಹೋಯ್ತು ನಮ್ಮ ಬೆನ್ನಿಂದಕ್ಕೆ, ಆವಾಗ ಇದ್ಯಾವುದೋ ಒಂದು ಈ ಯಾವುದೋ ಒಂದು ದನಕರದ ಮೇಲೆ ಬರ್ತಾ ಇದೆ, ಇದು ಈ ಪ್ರದೇಶದಲ್ಲಿ ಇದೆ ಅಂತ ಅಲ್ಲಿ ಕನ್ಫರ್ಮ್ ಮಾಡ್ಕೋಬೇಕು ನಾವು.
ಹ್ಞೂ ಕಾಣಿಸ್ತಾ ಅಲ್ಲಿ ಅಂತ. ಸೊ ಇದನ್ನು ಫಸ್ಟ್ ಅಲ್ಲಿ ಎಲ್ಲೈತೆ ಅನ್ನೋದನ್ನು ಪತ್ತೆ ಮಾಡೋದಕ್ಕೆ ಇದು ದಾರಿ.
ಇದು ದಾರಿ.
ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ಎಲ್ಲೈತೆ ಅದು ಅಂತ.
ಇಲ್ಲ ಇಲ್ಲ ಇಲ್ಲ, ಕನ್ಫರ್ಮ್ ಆಗಿಲ್ಲ, ನಮಗಿಲ್ವಲ್ಲ.
ಹಾಂ ಹಾಂ
ಬೇರೆ ಏನೋ ನೋಡಿ ಕಿರ್ಚ್ಕೊಂಡಿರ್ಬೋದು ಇದು.
ಹೌದು.
ಆ ರೀತಿಯಾಗಿ ಒಂದು 2-3 ದಿನ ಹೋಗ್ಬೇಕು ನಾವು.
ರೆಗ್ಯುಲರಾಗಿ ಸಂಜೆ
ರೆಗ್ಯುಲರ್ ಹೋದಾಗ ರೆಗ್ಯುಲರ್ ಕಿರ್ಚ್ಕೊಳ್ಳುತ್ತೆ ಇದು.
ಹ್ಞೂ
ಅದನ್ನು ನೋಡಿದ ತಕ್ಷಣ ಇದು ಭಯ ಇದಕ್ಕೆ ಕಿರ್ಚ್ಕೊಂಡ್ಬಿಡುತ್ತೆ ಇದು.
ಹ್ಞೂ ಹ್ಞೂ
ಕಿರ್ಚ್ಕೊಂಡಾಗ ಅಲ್ಲಿಗೆ ಆ ಏರಿಯಾನಲ್ಲಿ ಇದು ಇದೆ
ಹ್ಞೂ ಕನ್ಫರ್ಮ್ ಆಯಿತು.
ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆದಾಗ ಏನಪ್ಪ ಅಂದರೆ ಅಲ್ಲಿಂದ ಆಚೆಗೆ ಏನು ಮಾಡಬೇಕು ನಾವು ಅಂದರೆ 1-2 kg ಆಗಷ್ಟು ಕಡಲೆಪುರಿ
ಪರ್ಸೆಗಳಲ್ಲಿ ಬರೋವಂಥ ಕಡಲೆಪುರಿ.
ತಗೋಬೇಕು. ಕಡಲೆಪುರಿ ತಗೋಬೇಕು. ಅದನ್ನು ಕಡಲೆಪುರಿ ತಗೊಂಡು
ಹ್ಞೂ
ಆ ಏರಿಯಾಗೆ ಹೋಗ್ಬೇಕು ನಾವು.
ಹ್ಞೂ
ಎಲ್ಲಿ ನಮ್ಮ ಒಂದು ಕಾಡಿಪಾಪ ಕಿರ್ಚ್ಕೊಂತು, ಯಾವ ಜಾಗದಲ್ಲಿ ಕಿರ್ಚ್ಕೊಂತು, ಎಲ್ಲಿವರೆಗೂ ಅದು ಬರುತ್ತೆ ಹಳ್ಳಿ ಹತ್ರ.
ಹ್ಞೂ ಹ್ಞೂ
ದನಗಳ ಜೊತೆಯಲ್ಲಿ ನಮ್ಮ ಹಳ್ಳಿದು ಒಂದು ಗೆತ್ತಿರುತ್ತೆ, ಊರು ಬಾಗ್ಲೋ ಇನ್ನೊಂದೋ ಮತ್ತೊಂದೋ ಏನೋ ಒಂದು ದೇವಸ್ಥಾನನೋ ಏನೋ ಒಂದು ಇರುತ್ತೆ.
ಹ್ಞೂ ಹೌದು.
ಅಲ್ಲಿವರೆಗೂ ಬಂದು ಅದು ಇಳಿದು ಹೊರಟೋಗುತ್ತೆ.
ಹ್ಞೂ
ಆ ಕಿರ್ಚ್ಕೊಂಡಂಥ ಜಾಗದಲ್ಲಿ ಹೋಗ್ಬಿಟ್ಟು ನಾವು ಈ ಕಡಲೆಪುರಿಯನ್ನು ಅಲ್ಲಿ ಚೆಲ್ಲಬೇಕು.
ಹ್ಞೂ ಚೆಲ್ಲಬೇಕು. ಹ್ಞೂ
ಒಂದಷ್ಟಾಗಲ್ಲ, ಒಂದು 2 kg ಕಡಲೆಪುರಿ ಚೆಲ್ಲಬೇಕು.
ಹ್ಞೂ
ಈಗ ಹೋಗುತ್ತಲ್ಲ ಇದು, ಇಳಿಯುತ್ತಲ್ಲ ಇದು,
ಹ್ಞೂ ಹ್ಞೂ
ನಮಗೆ ಕಾಣಿಸಲ್ಲ ಅದು, ಇದಕ್ಕೆ ಮಾತ್ರ ಕಾಣುತ್ತೆ ಇದು.
ಹ್ಞೂ ಹ್ಞೂ
ಅದನ್ನು ನೋಡ್ಕೊಂಡು ಕಿರ್ಚ್ಕೊಂಡು ನಮ್ಮ ಹತ್ರ ಬಚ್ಚಿಟ್ಕೊಂಡ್ಬಿಡ್ತೈತೆ ಇದು.
ಹ್ಞೂ
ಇದಕ್ಕೂ ಏನು ಮಾತಿಲ್ವಲ್ಲ ನಮ್ಗೆ ಹೇಳೋದಕ್ಕೆ, ಅದ್ರ ಮೇಲೆ ಐತೆ ಅಂತ ಕಿರ್ಚ್ಕೊಳ್ತೈತೆ ಅದು.
ಸುಮ್ಮನೆ ಕಿರ್ಚ್ಕೋತದೆ.
ಆವಾಗ ನಾವು ಇದು ಅಲರ್ಟ್ ಆಗಿ ಎಚ್ಚರಿಕೆ ಆಗಿ ಕನ್ಫರ್ಮ್ ಮಾಡ್ಕೋಬೇಕು.
ಅಲರ್ಟಾಗಿ ಎಚ್ಚರಿಕೆ ತಗೋಬೇಕು. ಹ್ಞೂ
ಅಲ್ಲಿಂದ ಆಚೆಗೆ ನಮ್ಗೆ ಕನ್ಫರ್ಮ್ ಆಗುತ್ತೆ. ಯಾವ ರೀತಿ
ಹ್ಞೂ
ಅಂದರೆ
ಹ್ಞೂ
ಈ ಕಡಲೆಪುರಿ ಚೆಲ್ಲಿರ್ತೀವಲ್ಲ, ಇಳಿದ್ಬಿಟ್ಟು ಹೋಗಲ್ಲ ಅದು.
ಹ್ಞೂ
ಈ ಕಡಲೆಪುರಿಯನ್ನು ಹಾಯ್ಕೊಂಡು ತಿಂತೈತೆ,
ಸೊ ಅಲ್ಲಿ ಚೆಲ್ಲಿದ್ದಾಗ ಅದು ಅಲ್ಲಿ ಇಳ್ಕೊತದೆ ಕಡಲೆಪುರಿ ತಿನ್ನೋಕ್ಕೆ.
ಅಲ್ಲಿ ಹೋಗಲ್ಲ ಮುಂದಕ್ಕೆ.
ಹ್ಞೂ ಹ್ಞೂ
ನಾವು ಅಷ್ಟಾಗಲ್ಲ ಚೆಲ್ಬಿಟ್ಟು ಬಂದಿರ್ತೀವಲ್ಲ, ನಾವೆಲ್ಲ ನಾವು ಒಂದು ಸೈಡಲ್ಲಿ ಕೂತಿರ್ಬೇಕು ನಾವು.
ಹ್ಞೂ
ಬಟ್ ವಿಷಯ ಏನಪ್ಪ ಅಂದರೆ ಆವಾಗಲೂ kutti ಕಾಣಲ್ಲ ನಮಗೆ, ಕಡಲೆಪುರಿ ಒಂದೊಂದೇ ಮಾಯ ಆಗ್ತಾ ಇರ್ತವೆ,
ಹ್ಞೂ ಸೊ ಇದು ತಿಂತಾ ಇರೋದು ಕಾಣಿಸ್ತದೆ ನಮಗೆ.
ತಿನ್ನೋದು ಕಾಣಿಸಲ್ಲ, ಇರಲ್ಲ ಇವು.
ಸೊ ಒಂದೊಂದೇ ಅಲ್ಲಿ ಮಾಯ ಆಗೋದು ಕಾಣಿಸುತ್ತೆ.
ಇತ್ತಲ್ಲ ಇಲ್ಲಲ್ಲ, ಇತ್ತಲ್ಲ ಇಲ್ಲಲ್ಲ ಅಂತ ನಮಗೆ ಕನ್ಫ್ಯೂಸ್ ಆಗುತ್ತೆ. ಬಟ್ ಆ ಏರಿಯಾನಲ್ಲಿರೋಂಥ ಎಲ್ಲ ಕಡಲೆಪುರಿನೂ ಆಯ್ಕೊಂಡು ತಿನ್ಬಿಡ್ತೈತೆ ಅದು.
ಓಕೆ. ಹಾಂ,
ಕೋಳಿ ತಿನ್ಬಿಡ್ತೈತಲ್ಲ, ಆ ರೀತಿನಾಗೆಲ್ಲ ತಿನ್ಬಿಡ್ತೈತೆ ಅದು.
ಆ ಥರ. ಓಕೆ.
ಅಲ್ಲಿಗೆ ಪಕ್ಕಾ kutti chatan ಈ ಒಂದು ಪ್ರದೇಶದಲ್ಲಿ ಇದೆ ಅಂತ ನಮಗೆ ಕನ್ಫರ್ಮ್ ಆಯಿತು.
ಹ್ಞೂ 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 ಕನ್ಫರ್ಮ್. ಹ್ಞೂ
ಆಮೇಲೆ ಏನು ಮಾಡಬೇಕು, ಕುಟ್ಟಿ ಚೈತನ್ನು ಇಳಿದಾಗ ಈ ಕಡಲೆಪುರಿ ತಿನ್ನಬೇಕಾದ್ರೆ ನಮಗೆ ಕಾಣಿಸುತ್ತೆ ಅದು.
ಹ್ಞೂ ಹ್ಞೂ ಸೊ ಅದು ಕಲ್ಲೆಪುರಿ ಖಾಲಿ ಆಗ್ತಾ ಇರೋದು ಕಾಣಿಸುತ್ತೆ.
ಅದರ ಜೊತೆಯಲ್ಲಿ ಒಂದು
ಹಾಂ. ಹ್ಞೂ.
ಸೌಟಿರುತ್ತೆ ಅದರ ಕೈಯಲ್ಲಿ, ಒಂದು ಸೌಟ್,
ಹಾಂ. ಸೊ ಮಾಮೂಲಿ ಸಾಂಬಾರಿಗೆ ನಾವು ತಿರ್ಸ್ತೀವಲ್ಲ ಆ ಥರದ್ದು.
ಸಾಂಬಾರು ಸೌಟಿರುತ್ತಲ್ಲ, ತೆಂಗಿನ ಚಿಪ್ಪಲ್ಲಿ ಮಾಡಿರ್ತಕ್ಕಂಥ ಒಂದು ಕೋಲಾಕಿ ಮೊದಲು ಸೌಟ್ ಮಾಡ್ತಾಯಿದ್ರು ಹಳಬರು, ಹಳೆಯ ಕಾಲದವರು.
ಹಾಂ. ಹೌದು. ಹಾಂ ಹಾಂ ಹಾಂ.
ತೆಂಗಿನ ಚಿಪ್ಪಿಗೆ ಎರಡು ತೂತಾಕಿ ಒಂದು ಬಿದಿರು ಕೋಲಿಟ್ಟು ಒಂದು ಸೌಟ್ ರೀತಿ ಮಾಡೋರು.
ಓಕೆ. ಹ್ಞೂ ಹ್ಞೂ.
ಅದಿರುತ್ತೆ ಅದರ ಕೈಯಲ್ಲಿ.
ಓಕೆ, ಆ ಥರದ್ದು. ಹ್ಞೂ.
ಅದು ಇದ್ದರೆ ಅದರ ಒಂದು ಅಸ್ತ್ರ ಅದು, ಅದರ ಆಯುಧ ಅದು, ಅದರ manthradanda ಅದು.
ಹಾಂ ಹಾಂ. ಓಕೆ. ಹ್ಞೂ
ಆ ಸೌಟ್ ಏನಿದೆಯೋ ಅದು manthradanda, ಅದಕ್ಕೆ
ಹ್ಞೂ ಹ್ಞೂ ಹ್ಞೂ.
ಅದಿರುತ್ತೆ ಅದರ ಹತ್ರ.
ಓಕೆ.
ಅದು ಇದ್ದಾಗ ನಮಗೆ ಕಾಣಲ್ಲ,
ಹ್ಞೂ. ಅದ್ರ ಹತ್ರ ಅದು ಇದ್ದರೆ ನಮ್ಗೆ ಕಾಣಲ್ಲ.
ಕಾಣಲ್ಲ.
ಹಾಂ.
ಇದು ಮೈನ್ ಪಾಯಿಂಟ್ ಇದು.
ಹ್ಞೂ ಹ್ಞೂ.
ಅದು ಇದ್ದಾಗ ಕಾಣಲ್ಲ ಅದು. ಈ ಕಳ್ಳೆಪುರಿ ಆಯ್ಕೊಂಡು ತಿಂತಾ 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 ಏನು ಮಾಡ್ತದೆ, ಈ ಖುಷಿನಲ್ಲಿ ಎಲ್ಲ ಒಂದೊಂದು ಕಡೆ ಇಡ್ತದೆ ಕೆಳಗಡೆ, ಅದು
ಕೈಯಿಂದ ಕೆಳಗಡೆ ಇಡ್ತದೆ, ಎರಡು ಕೈಯಲ್ಲಿ ತಿನ್ನೋಕ್ಕೆ ಶುರು ಮಾಡ್ತದೆ ಕಡಲೆ ಪಾಪನ.
ಇಡ್ತೈತೆ ನೆಲದಲ್ಲಿ ಇಟ್ಬಿಟ್ಟು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೈತೆ, ಅದು ಆಯ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತದೆ.
ಓಕೆ. ಹಾಂ.
ಆಗ ನಮಗೆ ಕಾಣುತ್ತೆ kutti ಹೆಂಗಿದೆ ಅಂತ
ಸೊ ಆಗ ನಾವು ಡೈರೆಕ್ಟ್ ನೋಡ್ಬೋದು, ಆ ಸೌಟ್ ಬಿಟ್ಟಾಗ ನೋಡ್ಬೋದು ನಾವು, ಕಾಣುತ್ತೆ.
ನೋಡ್ಬೋದು. ದರ್ಶನ, kutti ದರ್ಶನ ಆಯಿತು ನಮಗೆ ಆವಾಗ.
ಹ್ಞೂ
kuttichatan ದರ್ಶನ ಅಲ್ಲಿ ನಮಗೆ ಆಯಿತು ಅಂತ ಸಾಧಕನಿಗೆ ವಿಕಾರ ಸ್ವರೂಪವಾಗಿ ನಾನು ನೋಡಿದ್ದೀನಿ.
ಹ್ಞೂ. ಓಕೆ. ಹಾಂ. ಹ್ಞೂ ಹ್ಞೂ
ವಿಕಾರ ಸ್ವರೂಪವಾಗಿ ವಿಚಿತ್ರವಾದಂಥ ಗುಡ್ಡುಗಳು, ಅದಕ್ಕೆ ಕಣ್ಣು, ವಿಚಿತ್ರವಾದಂಥ ಕೂದಲು, ಸಣ್ಣ ದೇಹ, 2.5 ಅಡಿ ಅಷ್ಟೇ, ಪಕ್ಕ 2.5 ಅಡಿ ಹೈಟ್ ಇರುತ್ತೆ ಅಷ್ಟೇ ಇರುತ್ತೆ, ಓಡಾಡ್ತಾ ಇರ್ತದೆ, ತುಂಬ ಚೆನ್ನಾಗಿ ಓಡಾಡ್ತೈತೆ, ಈ ಕರಡಿ ಮರಿ ಓಡಾಡ್ದಂಗೆ ಆ ರೀತಿಯಾಗಿರ್ತೈತೆ.
ಹ್ಞೂ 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 ಹ್ಞೂ. ಹಾಂ. ಹ್ಞೂ. ಆ ರೀತಿ
ಅಂದರೆ ಮನುಷ್ಯನ ಥರ ಓಡಾಡುತ್ತೆ ಇದು.
ಎರಡು ಕಾಲಲ್ಲಿ.
ಎರಡು ಕೈ ಎರಡು ಕಾಲು, ಕರೆಕ್ಟಾಗಿ ಮನುಷ್ಯನೇ ಅದು.
ಹ್ಞೂ. ಚಿಕ್ಕದು ಆಕಾರ.
ಈಗ ಇದೇ ರೀತಿಯಾದಂಥ lilli puts ಇದೆ.
lilliputs. ಹೌದು.
ಲಿಲ್ಲಿ ಪುಟ್ಸನ್ನು ತಂದು ಸಾಕಿದ್ದೀನಿ ನಾನು.
ಓಹೋ. ಹಾಂ ಹಾಂ.
ಏನದು
lilli puts.
ವಶೀಕರಣ ವಶೀಕರಣ ಅಂತ ಹೇಳ್ತಾರಲ್ಲ ಇವರು
ಹ್ಞೂ.
ಮಾಂತ್ರಿಕರು, ವಶೀಕರಣ ಮಾಡಿಬಿಡ್ತೀವಿ, ವಶೀಕರಣ ಮಾಡಿಬಿಡ್ತೀವಿ, ವಶೀಕರಣ.
ಹೌದು.
lilli puts ಇದ್ದರೆ ವಶೀಕರಣ ಆಗೋದು.
ಹಾಂ.
ಬಟ್ ನಮ್ಮ ವಾತಾವರಣಕ್ಕೆ ಸತ್ತೋಗ್ತವು,
ಈ ವೆದರ್ಗಿರಲ್ಲ.
ಈ ವೆದರ್ಗಿರಲ್ಲ.
ಸೊ ಕಾಡುಗಳಲ್ಲಿ.
ಅದನ್ನು ಪಳಗಿಸ್ಬೇಕು.
ಹಾಂ.
ಅದನ್ನು ಪಳಗಿಸಿ ಮೊದಲೇ AC ಮಾಡ್ಕೊಂಡಿರ್ಬೇಕು ನಾವು.
ಓ, AC ಮನೆಗಳಲ್ಲಿ ಇರ್ತವೆ ತಂಪಾಗಿ
ACಯಲ್ಲಿ ಇರ್ತೈತೆ ಅದು, ತಂಪಾಗಿ ACಯಲ್ಲಿ ಇರ್ತೈತೆ. ಮತ್ತು ನಾವು ಎಲ್ಲನೂ ಪೂರ್ತಿ ಗಾರ್ಡನ್ ಮಾಡಿರಬೇಕು.
ಆಟ ಆಡೋಕ್ಕೆ.
ವಿಚಿತ್ರವಾದಂಥ ಆ ಕಾಡು, ಅದು ಇರತಕ್ಕಂಥ ಪ್ರದೇಶದಲ್ಲಿ ಗಿಡಗಳಿರ್ತೈತೆ.
ಹ್ಞೂ ಹ್ಞೂ.
ಆ ಗಿಡಗಳನ್ನೇ ತಂದು ನಾವಿಲ್ಲಿ ಗಾರ್ಡನ್ ಮಾಡ್ಕೊಂಡಿರಬೇಕು.
ಅದಕ್ಕೆ ಆಟ ಆಡೋಕ್ಕೆ.
ಆ ಸ್ಮೆಲ್ಲು,
ಓಹೋ. ಹ್ಞೂ
ನೀರು, ಜುಳ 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 ನೀರು,
ಹ್ಞೂ.
ಅಲ್ಲಿ ವಶೀಕರಣ ಆಗೋದು.
ಹ್ಞೂ ಹ್ಞೂ
ಸುಮ್ಮನೆ ಇಲ್ಲೆಲ್ಲನೂ ತೆಂಗಿನಕಾಯಿ ನಿಂಬೆಹಣ್ಣುಗಳಲ್ಲೆಲ್ಲ ವಶೀಕರಣಗಳೆಲ್ಲ ನಡೆಯಲ್ಲ. ವಶೀಕರಣ ಅಂದ್ರೇ ಬೇರೆ ವಿಷಯ.
ಹ್ಞೂ
ಸನ್ಮೋಹನಾಸ್ತ್ರ ಮಂತ್ರ ಬೇಕದಕ್ಕೆ.
ಹ್ಞೂ
ಭಗವಾನ್ ಕೃಷ್ಣನಲ್ಲಿತ್ತಂತೆ.
ಓಕೆ.
ಅದಕ್ಕೋಸ್ಕರ 16,000 ಜನ ನಾರಿಯರು ತಲೆ ಎತ್ತಿ ನೋಡಲಿಲ್ಲ ಆತನ ಯಾರೂ, ಎಲ್ಲ ಬಗ್ಸ್ಕೊಂಡೇ ಇದ್ದಿದ್ದು.
ಹ್ಞೂ ಹ್ಞೂ ಹೌದು.
ಅಷ್ಟೊಂದು ಸುಲಭ ಅಲ್ಲ ಅಲ್ಲಿ ಆಗೋದು. lilli puts ಅದೇ ರೀತಿಯಾದಂಥ ಇದು ಈ ವಿಷಯ, ಇದು ಕಾನ್ಸೆಪ್ಟ್.
ಹ್ಞೂ ಹ್ಞೂ
ಆಗ ನಮಗೆ kutti ದರ್ಶನ ಆಯಿತು ಅಂತ, ಕುಟ್ಟಿನ ನಾವು ನೋಡಿದ್ವಿ ಅಂತ.
ಹ್ಞೂ ಓಕೆ.
ಆಮೇಲೆ ಕುಟ್ಟಿನ ನೋಡಿದ್ದಾದ ಮೇಲೆ ತುಂಬ ಎಚ್ಚರಿಕೆ ಇರುತ್ತೆ.
ಹ್ಞೂ ಹ್ಞೂ
ಮಾನವನು ಇಷ್ಟು ಗಜ ಅಂತೇಳಿ ಅದಕ್ಕೆ ಸ್ಪರ್ಶವಾಗುತ್ತೆ,
ಸೊ ಹತ್ರ ಇದ್ರೇ ಅದು ಆ ಸ್ಮೆಲ್ಲಲ್ಲಿ ಪತ್ತೆ ಮಾಡ್ಕೊಳ್ಳುತ್ತೆ.
ಪತ್ತ ಮಾಡ್ಕೊಂಡು ಎತ್ಕೊಂಡು ಓಡೋಗ್ಬಿಡ್ತೈತೆ ಅದು.
ಸೊ ಸಿಗಲ್ಲ.
ಏನ ಆ ಸೌಟ್ನ, ಆ ಸೌಟ್ ಇಟ್ಟಿರ್ತೈತಲ್ಲ, ಆ ಸೌಟ್ ಐತೆ ಅಂತೇಳಿ ನಾವು ಒಂದು ಹೆಜ್ಜೆ ಮುಂದಕ್ಕೆ ಇಟ್ಟರೆ ಸಾಕು, ಒಂದೇ ಒಂದು ಹೆಜ್ಜೆ ಎಸ್ಕೇಪ್ ಆಗ್ಬಿಡ್ತದೆ, ಎತ್ಕೊಂಡು ಹೊರ್ಟೋಗ್ತದೆ ಅದು.
ಹಾಂ, ಹೌದು, ಎಸ್ಕೇಪ್. ಸೊ ಮತ್ತು ಆ ಏರಿಯಾನೇ ಬಿಟ್ಬಿಡುತ್ತೆ.
ಬಿಡಲ್ಲ ಅದು, ಆ ಮತ್ತೆ ಬರುತ್ತೆ.
ಹಾಂ, ಮತ್ತೆ ಸಿಗಲ್ಲ. ಹಾಂ,
ಈ ಕಳ್ಳೆಪುರಿ ಅದಕ್ಕೆ ಮೇಯ್ನು.
ಡೈಲಿ ಅದು ತಿರ್ಗಿಸಿ ತೋರಿಸಿ ತೋರಿಸಿ ಆಸೆ ಮಡಗಿದ್ದಾಗ.
ಆಗ ಗುರುಗಳಿಂದ kutti ಚೈತಾನನ್ನು ವಶ ಮಾಡಿಕೊಳ್ತಕ್ಕಂಥ ಬೀಜಾಕ್ಷರ ಮಂತ್ರವನ್ನು ಸಿದ್ಧಿ ಮಾಡ್ಕೊಂಡಿರ್ಬೇಕು.
ಹಾಂ. ಹ್ಞೂ ಹ್ಞೂ
ಗುರುವಿಂದ ತಿಳ್ಕೊಂಡಿರ್ಬೇಕು ಸಾಧಕನ ವಿಷಯ.
ಹ್ಞೂ
ಆ ಸಾಧನೆ ವಿಷಯ ತಿಳ್ಕೊಂಡವಾಗ್ಲೇ ಆ ಮಂತ್ರ ಗಿಂತ್ರ ಎಲ್ಲ ಕೊಟ್ಟಿರ್ತಾರೆ ಅವರು.
ಹ್ಞೂ
ಇದನ್ನು ಈ ರೀತಿ ಈ ರೀತಿ ವಿಧಿವಿಧಾನಗಳಿದಾವೆ, ಇದಕ್ಕೆ ಈ ರೀತಿನೇ ನಾವು ಮಾಡ್ಕೋಬೇಕು ಇದನ್ನು ಅಂತಕ್ಕಂಥ ವಿಚಾರ
ಹ್ಞೂ
ಇರುತ್ತೆ.
ಹ್ಞೂ
ಅರ್ಥ ಆಯ್ತಾ?
ಓಕೆ.
ಇರುತ್ತೆ. ಆಗ ಅಲ್ಲಿಗೆ ನಾವು ನೋಡಿದ್ದಾಯಿತು, ಒಂದು ವಾರ ನೋಡಿದ್ವಿ, ಒಂದೇ ಸರಿ ಕಂಟಿನ್ಯೂ ಆಗಿ ಕನ್ಫರ್ಮ್ ಆಗಿ ಕಳೆಪುರಿ ಹಾಕಿದ್ವಿ, ತಿಂತಾ ಇದೆ, ಬರ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ, ಬರ್ತಾ ಇದೆ, ಹೋಗ್ತಾ ಇದೆ.
ಹ್ಞೂ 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 ಸೊ ಅದಕ್ಕೂ ರುಚಿ ಪಳಕ್ಕೆ ಅಂತ ಅದನ್ನು. ಹ್ಞೂ ಹ್ಞೂ
ಸೌಟಲ್ಲಿ ಇಟ್ಟಿದೆ, ನಮಗೆ ಕಾಣ್ತಾ ಇದೆ.
ಹ್ಞೂ
ಅದ್ರ ಆಯುಧ ಅಲ್ಲಿ ಆಚೆ ಇಟ್ಟಾಗ, ಕೆಳಗಡೆ ಇಟ್ಟಾಗ ಅದು ನಮಗೆ ಕಾಣುತ್ತೆ.
ಹ್ಞೂ ಹ್ಞೂ
ಅಲ್ಲಿಗೆ ನಮಗೆ ಕನ್ಫರ್ಮ್ ಆಯಿತು. ಅಲ್ಲಿಗೆ ಒಂದು ಸಂತೋಷ ಆಯಿತು ಸಾಧಕನಿಗೆ, ನಾನು ಈ ಸಾಧನೆಗೆ ಬಂದು ಈ ಕೆಲಸಕ್ಕೆ ಬಂದು ಇದನ್ನು ನೋಡಿದ್ದಾಯಿತು, ಇದನ್ನು ಈಗ ಇಟ್ಕೊಂಡು ಹೋಗ್ಬೇಕಲ್ವಾ.
ಹ್ಞೂ ಹೌದು,
ಏನ ಕುಟ್ಟಿನಲ್ಲ, ಆ ಸೌಟ್ನ, ಆ ಆಯುಧನ ಎತ್ಕೋಬೇಕು ನಾವು ಮೇಯ್ನು.
ಸೌಟ್ನ ಇಟ್ಕೊಂಡು ಹೋಗ್ಬೇಕು. ಓಕೆ.
ಆಯುಧನ ಎತ್ಕೊಂಡು ಹೋಗೋದೇ ಮೇಯ್ನು.
ಹಾಂ ಹಾಂ. ಹ್ಞೂ
ಈ ಆಯುಧವನ್ನು ಎತ್ಕೊಂಡು ಹೋಗೋದೇ ಆವಾಗೇ ನಮಗೆ kutti ಸಿಕ್ಕೋದು.
ಹ್ಞೂ ಹ್ಞೂ
ಆಗ ಅದಕ್ಕೆ ಗುರುಗಳು ಏನು ನಿರ್ಣಯ ಸಮಯ ಕೊಟ್ಟಿರ್ತಾರೆ, ಏನು ನಕ್ಷತ್ರ, ಅಮಾವಾಸ್ಯೆನ, ಹುಣ್ಣಿಮೆನ, ಯಾವ ಟೈಮು, ನಕ್ಷತ್ರಗಳಿಗೆ ಪ್ರತಿಯೊಂದು ಎಲ್ಲ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಂತಿಂಥ ಸಮಯಕ್ಕೆ ನಾವು ಹಿಂಗೆ ಇರಬೇಕು ಶುಚಿರ್ಭೂತವಾಗಿ ಸಾಧಕನು, ಇದೆಲ್ಲ ನಮ್ಮಲ್ಲಿ ಇಂಡೆಕ್ಸ್ ಇರುತ್ತೆ, ನಮ್ಮ ಹತ್ರ ವಿಷಯ ಇರುತ್ತಲ್ವ, ಆ ಕಲೆಕ್ಟ್ ಮಾಡ್ಕೊಂಡಿರ್ತೀವಿ, ಅದನ್ನು ಸಾಧನೆ ಮಾಡ್ಕೊಂಡಿರ್ತೀವಿ, ಗುರುಪಾದಕ್ಕೆ ನಮಸ್ಕಾರ ಮಾಡಿರ್ತೀವಿ, ಆ ಮಂತ್ರವನ್ನು ಸಿದ್ಧಿ ಮಾಡ್ಕೊಂಡಿರ್ತೀವಿ ನಾವು.
ಹ್ಞೂ ಕಲೆಕ್ಟ್ ಮಾಡಿರ್ತಾರೆ. ಹ್ಞೂ
ಯಾಕೆಂದರೆ ಏಕ್ದಮ್ ಎತ್ಕೊಂಬಂದ್ಬಿಟ್ರೆ ಅದು ಅದರ ಒಂದು ಉಪಟಳಕ್ಕೆ ತಡ್ಕೊಳಕ್ಕಾಗಲ್ಲ, ಅದೇ ನಮಗೆ ಮುಳುವಾಗಬಹುದು, ತೊಂದರೆ ಆಗಬಹುದು, ಬಿದೋಗ್ತೀವಿ ನಾವು, ರಕ್ತ ರಕ್ತ ಹಾಕೊಂಡು ಬಿದೋಗ್ತೀವಿ ಅಲ್ಲೇನೆ.
ಸೊ ಅಷ್ಟು ಕಷ್ಟ, ತೊಂದರೆ ಆಗ್ಬೋದು. ಹ್ಞೂ ಹ್ಞೂ
ಆ ಸಾಧನೆ ಎಲ್ಲ ಇರಬೇಕು ನಮ್ಮಲ್ಲಿ.
ಮತ್ತು ಡ್ಯಾಮೇಜು ಮಾಡುತ್ತೆ. ಓಕೆ.
ಇದನ್ನೆಲ್ಲ ಸರಿಪಡಿಸ್ಕೊಂಡು ಆ ಸಮಯಕ್ಕೆ ತಕ್ಕಂತೆ ಏನು ಮಾಡಬೇಕು, ಒಂದು ಒಳ್ಳೆ ದಿನ ಇಟ್ಕೊಂಡು ಇನ್ನೊಂದು 2 ದಿವಸದಲ್ಲಿ ನಾವು ಅದನ್ನು ಸಾಧನೆ ಮಾಡ್ಕೋಬೇಕು, ಆ ವಸ್ತುವನ್ನು ಎತ್ಕೋಬೇಕು ಅದರ ಹತ್ರದಿಂದ.
ಹ್ಞೂ ಹ್ಞೂ ಹ್ಞೂ
ಅಂದಾಗ ಒಂದು 2 ಡೇಸ್ ಮುಂಚೆನೇ ಹೋಗಿ ಸ್ಟೇ ಆಗಿ ಮತ್ತೆ ಒಂದು 2 ಡೇಸು ಈ ಒಂದು ದಿವಸ ಕನ್ಫರ್ಮ್ ಮಾಡ್ಕೊಬೇಕು. ಅದು ಯಾವುದನ್ನು ಬೇರೆ ಏರಿಯಾಗೆ ಹೊಟ್ಟೋಗಿದ್ರೆ
ಅಲ್ಲೈತೋ ಇಲ್ಲೋ ಅಂತ ಮತ್ತೆ.
ಮತ್ತೆ ಆಗ ಈ ಕಾಡಿಪಾಪನ್ನು ನಮಗೆ ಇಂಟು ಕೊಡುತ್ತೆ.
ಹ್ಞೂ
ಇಂಟು ಕೊಟ್ಟಾದಮೇಲೆ ಮಾರನೇ ದಿವಸ ಒಂದು 2 ಡೇಸ್ ಕಳೆಪುರಿ ಹಾಕಬೇಕು.
ಹ್ಞೂ ಮತ್ತೆ
ಮತ್ತು ಒಂದು ಮೂರನೇ ದಿವಸಕ್ಕೋ ನಾಲ್ಕನೇ ದಿವಸಕ್ಕೋ ನಮ್ಮ ಸಮಯ ಇರುತ್ತೆ, ನಮ್ಮ ಡೇಟ್ ಇರುತ್ತೆ,
ಹ್ಞೂ
ಏನು ನಾವಿವತ್ತು ಇಂಥ ದಿವಸ ಇಂಥ ನಕ್ಷತ್ರ ಹಿಂಗೆಲ್ಲ ಇದೆ, ಇವತ್ತು ನಾವು ಇದನ್ನು ಸಾಧನೆ ಮಾಡ್ಕೊಂಬರಬಹುದು, ಇದನ್ನು ತೊಗೊಂಬರಬಹುದು. ಇವು ಒಂದು ಮೂಲಿಕೆ ತೊಗೊಂಬರ್ಬೇಕಾದ್ರೆ ನಮ್ಮೆಲ್ಲ ಸಾಧನೆ ಇರುತ್ತಲ್ಲ, ನಮ್ಮದೆಲ್ಲ ಸೆಲೆಕ್ಷನ್ ಇರುತ್ತಲ್ಲ, ಆ ರೀತಿಯಾಗಿ ಇದನ್ನು ನಾವು ತೊಗೊಂಬರ್ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಂಡ್ವಿ ಸಮಯ.
ಹಾಂ, ಎಲ್ಲ ರೆಡಿ ಮಾಡಿ.
ಆವತ್ತು ಏನು ಮಾಡಬೇಕಂದ್ರೆ ಈ ಸಣ್ಣ ಇಂಜೆಕ್ಷನ್ ಬಾಟಲ್,
ಹ್ಞೂ ಚಿಕ್ಕದು.
ಸಣ್ಣ ಇಂಜೆಕ್ಷನ್ ಬಾಟಲ್ಲು ಒಂದು 500-1000 ಸರಿ ಮಾಡ್ಕೋಬೇಕು.
ಅಷ್ಟು 500,000 ಬಾಟ್ಲು, ಚಿಕ್ಕ ಬಾಟ್ಲುಗಳು.
ಅಷ್ಟು ಬೇಕು. ಹ್ಞೂ, 500-1000 ಬೇಕು. ಚಿಕ್ಕ ಬಾಟ್ಲುಗಳು, ತಮಾಷೆ ಅಲ್ಲ, ಅಷ್ಟು ಬೇಕು.
ಓಕೆ. ಹಾಂ ಹಾಂ,
ಕಳ್ಳೆಪುರಿ ಒಂದು ಮೂಟೆ ಬೇಕು, ಒಂದು ಮೂಟೆ ಬೇಕು.
ಒಂದು ಮೂಟೆ. ಹ್ಞೂ
ಅದು ಮಂತ್ರ, ಅದು ಸಾಧನೆ ಶಕ್ತಿ ರೀ. ಅದು ಒಂದೇ ಸಾರಿ ಫು ಅಂದರೆ ತೊಗೊಂಬಿಡ್ತೈತೆ ಕಳೆಪುರಿನ, ತಿಂದ್ಬಿಟ್ಟು ಬಂದ್ಬಿಡ್ತೈತೆ ಅದು.
ಹ್ಞೂ ಅಷ್ಟು ಅಂದರೆ ಖಾಲಿ ಆದರೆ ಇಮ್ಮಿಡಿಯೇಟ್ ಹಾಕ್ತಾ ಇರಬೇಕು ಇಲ್ಲಿ ಅಂತನಾ?
ಹಾಕಂಗಿಲ್ಲ, ಒಂದು ಮೂಟೆ ಹಾಕ್ಬಿಡ್ಬೇಕು ಮೊದಲೇ,
ಜಲ್ದಿ ತಿನ್ನಬಾರ್ದು ಅದು ಅಂತ,
ಎಲ್ಲ ಸುಮಾರು ದೂರದಲ್ಲಿ ಹಾಕ್ಬಿಡ್ಬೇಕು.
ಒಂದು ಕಡೆ ಹಾಕ್ಬಾರ್ದು,
ಒಂದು ಕಣ ಅಗಲ ಹಾಕ್ಬಿಡ್ಬೇಕು, ಎಲ್ಲ ಚೆಲ್ಬಿಡ್ಬೇಕು ನಾವು ರಾಗಿ ಚೆಲ್ದಾಗೆ.
ಆ ರೀತಿ.
ಚೆಲ್ಲಿಬಿಟ್ಟು ಈ ಒಂದು 500ರಿಂದ 1000 ಬಾಟ್ಲಿಗೆ ಸರಾಯಿ ತುಂಬಬೇಕು.
ಹ್ಞೂ ಸಾರಾಯಿ.
ಹ್ಞೂ,
ಓಕೆ. ಸಾರಾಯಿ ಅಂದರೆ ಏನು, ನಮ್ಮ ಈ ಬಾರ್ಗಳಿಗೆ ಸಿಕ್ಕೋದಾ ಇಲ್ಲ ಎಂಡನಾ?
ಅಲ್ಲಲ್ಲ, ನಿನ್ನ ಎಂಡ ಅಂಡ ಎಂಡ ಈಗಿನ ಮಾಮೂಲಿಗೆ ಈ ಈಚಲ ಮರ ಎಂಡ ಸಿಗುತ್ತಲ್ವ ನಮಗೆ, ಈಚಿನ ಎಂಡ ಸಿಗುತ್ತೆ, ಅದೇ ಬೇಕು, ಇದಲ್ಲ ಅದು ಬೇಕು, ಈಚಲ ಎಂಡ ಬೇಕು.
ಹಳೇದು ಎಂಡ ಎಂಡ ಸಿಗುತ್ತೆ. ಓಕೆ. ಹಾಂ ಹಾಂ.
ಈಚಲ ಎಂಡ ಎಲ್ಲಿ ಸಿಗುತ್ತೋ ಅಲ್ಲಿ ಅದನ್ನ ತರಿಸ್ಕೋಬೇಕು ನಾವು.
ಹ್ಞೂ
ಎಲ್ಲ ಎರಡೆರಡು ಸ್ಪೂನ್ ಇಡುತ್ತೆ ಒಂದೊಂದು ಬಾಟ್ಲ್ ಅಷ್ಟೇ, ಅದು ಎಲ್ಲ ತುಂಬಿಸ್ಕೋಬೇಕು.
ಹ್ಞೂ ಹ್ಞೂ
ಅವತ್ತು ಒಂದು 3-4 ಜನ ಇರಬೇಕು ನಾವು ಕಾರ್ಯ ಮಾಡೋರು, ಎಲ್ಲ ರೆಡಿ ಮಾಡ್ಕೋಬೇಕು.
ಒಬ್ರ ಕೈಲಾಗಲ್ಲ. ಹ್ಞೂ
ಏನು ಮಾಡಬೇಕು, ಆ ಸಮಯಕ್ಕೆ ದನಗಳು ಬರೋಂಥ ಸಮಯಕ್ಕೆ ಊರಿಗೂ ಅದು ಬರೋಂಥ ಸಮಯಕ್ಕೂ ಜಾಗಕ್ಕೂ 1 ಕಿಲೋಮೀಟ್ರು ಇರಬೇಕು. ಈ ಜನಗಳು ಡಿಸ್ಟರ್ಬ್ ಮಾಡಬಾರ್ದು ನಮಗೆ, ಇದು ಗೊತ್ತಾಗಬಾರ್ದು ಇದು.
ಹಾಂ ಹಾಂ, ಜನಗಳನ್ನ ಅವಾಯ್ಡ್ ಮಾಡಿಸ್ಬೇಕು ಅವತ್ತು, ಯಾರೋ ಅಲ್ಲಿ ಓಡಾಡಬಾರ್ದು, ಹಂಗೆ ಡಿಸ್ಟರ್ಬ್ ಆಗಿಬಿಡುತ್ತಿಲ್ಲ ಅಂದರೆ.
ಹಾಂ, ಅದೆಲ್ಲ ಮಾಡ್ಕೋಬೇಕು. ಮಾಡಿಬಿಟ್ಟು ಎಲ್ಲ ಬಾಟಲ್ಗೂ ಈ ಎಂಡ ತುಂಬಿ ಅಲ್ಲೊಂದು ಬಾಟ್ಲ್ ಅಲ್ಲೊಂದು ಬಾಟ್ಲೆಲ್ಲ ಇಡಬೇಕು.
ಹ್ಞೂ
ಕಡಲೆಪುರಿ ಎಲ್ಲ ಚಲಿರಬೇಕು. ಅದು ಬರ್ತೈತೆ, ಅದು ಬಂದು ಮಾಮೂಲಿ, ಅದಕ್ಕೆ ಗೊತ್ತಿಲ್ಲ ವಿಷಯ ಇದು.
ಹ್ಞೂ ಹ್ಞೂ
ನಾವು ಅದಕ್ಕೆ ಮಂತ್ರ ಸಾಧನೆ, ಗುರುಗಳು ಏನು ಹೇಳ್ಕೊಟ್ಟಿರ್ತಾರೋ ಕಟ್ಟು, ಒಂದು ಗೆತ್ತು, ಇದನ್ನೆಲ್ಲ ಮಾಡಿ ನಮಗೆ ಏನು ಬಂದೋಬಸ್ತ್ ಮಾಡ್ಕೋಬೇಕು, ಯಾವ ಮೂಲಿಕೆ ನಮ್ಮಲ್ಲಿ ಇಟ್ಕೊಂಡಿರಬೇಕು, ನಮ್ಮನ್ನು ಟಚ್ ಮಾಡಬಾರ್ದು, ಅದು ನಮ್ಮ ಸೇಫ್ಟಿ ಎಲ್ಲ ಮಾಡ್ಕೊಂಡಿರಬೇಕು.
ಹ್ಞೂ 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 ಸೇಫ್ಟಿಗೆ. ಹಾಂ.
ಇಲ್ಲಾಂದರೆ ಅದು ಅಗೋಚರವಾಗಿ ಮನೆಗೆ ಬಂದು ಎತ್ಕೊಂಡು ಹೋಗುತ್ತೆ.
ಓಹೋ.
ಇಷ್ಟೆಲ್ಲ ಮಾಡ್ಕೋಬೇಕು, ದಿಗ್ಬಂಧನ ಮಾಡ್ಕೊಳ್ಬೇಕು.
ಹ್ಞೂ
ಆಮೇಲೆ ಅದೇನು ಮಾಡ್ತೈತೆ, ಕಡಲೆಪುರಿ ಹಾಕೊಂಡು ತಿನ್ಕೊಂಡು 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 ಈ ಎಂಡ ಎಲ್ಲ ಕುಡಿತದೆ. ಅದು ಕುಡ್ದು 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 ಮತ್ತೆ ಕಿರುತ್ತೆ ಅದಕ್ಕೆ.
ಹ್ಞೂ ಹ್ಞೂ ಮತ್ತಲ್ಲಿರ್ತದೆ.
ಅದು ಮತ್ತಲ್ಲಿದ್ದಾಗ ನಾವು ಈ ಒಂದು ಆಯುಧ ಸೌಟನ್ನು ಎತ್ಕೊಂಡು ಬಂದುಬಿಡಬೇಕು.
ಹ್ಞೂ. ಸೊ ಅಲ್ಲ, ಅದು ಅಲರ್ಟ್ ಇದ್ದಾಗ ಎತ್ತಕ್ಕಾಗಲ್ಲ, ಅದು ಶಾರ್ಪಾಗಿರುತ್ತೆ.
ಸಾಧ್ಯನೇ ಇಲ್ಲ, ಅದಕ್ಕೆ ಸರಾಯಿ ಕುಡ್ಸೋದು ಅದಕ್ಕೇನೆ.
ಮತ್ತೆ ಬರಬೇಕು, ಅದು ಜ್ಞಾನ ತಪ್ಪಬೇಕು ಅಂತ.
ಇದು ವಿಚಾರ, ಒರಿಜಿನಲ್ ಮ್ಯಾಟ್ರ್ ಇದು.
ಓಕೆ. ಹ್ಞೂ
ಅದು ಮತ್ತಲ್ಲಿದ್ದಾಗ ಸುಮಾರು ಒಂದು 80% ಮೇಲೆ ಆಗೋಗಿರಬೇಕು ಕಡಲೆಪುರಿನೂ ಎಂಡ.
ಹ್ಞೂ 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 ಅಷ್ಟು ಕುಡ್ದದ್ದು.
ಮೊದಲೇ ಸ್ವಲ್ಪ ಕುಡ್ದಾಗೆಲ್ಲ ಎತ್ಕೊಬಾರ್ದು ನಾವು, ಆಗಲ್ಲ, ಸಿಗಾಕೊಂತೀವಿ.
ಹಾಂ, ಅದು ಶಾರ್ಪಾಗಿ ಬರುತ್ತೆ. ಹ್ಞೂ
ತುಂಬ ಶಾರ್ಪ್ ಇರುತ್ತೆ ಅದು, ಸಾಮಾನ್ಯ ಅಲ್ಲ ಅದು.
ಹ್ಞೂ ಹ್ಞೂ
ಆಗ ಆ ಸೌಟನ್ನು ಎತ್ಕೊಂಡು ಸೀದಾ ನಾವು ಓಡಿ ಬಂದುಬಿಡಬೇಕು. ಓಡಿ ಬಂದಾಗ
ಹ್ಞೂ
ಆ ದಿವಸ ಎಲ್ಲಿ ಬಂದು ಹೋಗ್ತಾ ಇತ್ತೋ ಅಲ್ಲಿಗೆ ಕಟ್ಟಾಗ್ಬಿಡ್ತದೆ, ಬರಲ್ಲ ಮುಂದಕ್ಕೆ, ಮತ್ತೇನು ಹೊಟ್ಟೋಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ.
ಹೊಟ್ಟೋಗಿ ಅದ್ರ ಪ್ಲೇಸಲ್ಲಿ ಅದು ಅವತ್ತಿರಲ್ಲ, ಅದ್ರ ಪ್ಲೇಸ್ಗೂ ಹೋಗಲ್ಲ, ಅಲ್ಲೇ ಬಿದ್ದಿರ್ತೈತೆ,
ಸೊ ವಾಪಸ್ ಅದ್ರ ಪ್ಲೇಸ್ಗೆ ಹೋಗೋಕ್ಕಾಗಲ್ಲ, ಅದು ಈ ಸೌಟ್ ಹುಡುಕ್ತಾ ಇರ್ತದೆ,
ಹೋಗೋಕ್ಕಾಗಲ್ಲ. ಅದು ಸೌಟು ಹುಡ್ಕೊಂಡು ಅಲ್ಲೇ ಇರ್ತೈತೆ. ನಾನು ಎಲ್ಲಿ ಸೌಟಿಟ್ಟೆ, ನಾನು ಎಲ್ಲಿಟ್ಟೆ, ಅದರ manthradanda ಅದು ಅಲ್ಲೇ ಒದಾಡ್ತಾ ಇರುತ್ತೆ, ಅಲ್ಲೇ ಒದಾಡ್ತಾ ಇರುತ್ತೆ ಅದು.
ಮರ್ತೋಗ್ಬಿಟ್ಟೈತೆ ಅಂತ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆಗ ನಾವು ಇದನ್ನು ಎತ್ಕೊಂಬಂದು ಇದಕ್ಕೆ ದಿಗ್ಬಂಧನ ಮಾಡಿ, ದಿಗ್ಬಂಧನ ವಿಚಾರ ಹೇಳಿರ್ತಾರೆ.
ಹ್ಞೂ
ಅದು ಎತ್ಕೊಂಬಂದ್ಮೇಲೆ ಯಾವ ರೀತಿ ನಾವು ಇಟ್ಕೋಬೇಕಿಲ್ಲಿ, ಅದಕ್ಕೆ ಏನೇನು ಮೂಲಿಕೆಗಳು, ಏನೇನು ಚಕ್ರಗಳು, ಏನೇನು ಮಂತ್ರಪಠನೆ, ಇದೆಲ್ಲ ಮಾಡಿ ಅದನ್ನು ಸೇಫ್ಟಿ ಮಾಡಬೇಕು.
ಹ್ಞೂ ಹ್ಞೂ
ನಮ್ಮಲ್ಲಿ ಸೇಫ್ಟಿ ಮಾಡ್ಕೊಂಬಿಡ್ಬೇಕು ಅದನ್ನು.
ಹ್ಞೂ
ನಮ್ಮಲ್ಲಿ ಸೇಫ್ಟಿ ಮಾಡಿಕೊಂಡು ಆಮೇಲೆ
ಹ್ಞೂ.
2 days ಆದಮೇಲೆ ಹೋಗ್ಬೇಕು ಅಲ್ಲಿಗೆ ನಾವು.
ಸೇಮ್ ಜಾಗ. ಹ್ಞೂ ಹ್ಞೂ.
ಇದು ನಮ್ಮ ಹತ್ರ ಇರ್ಕೊಡ್ದು,
ಸುಮ್ಮನೆ ಅದನ್ನು ನೋಡ್ಕೊಂಬರಕ್ಕೆ ಹೋಗೋದಾ, ಏನಕ್ಕೆ ಹೋಗೋದು ನಾವು?
ಅಲ್ಲಿಗೆ ಹೋಗ್ಬೇಕು ನಾವು, ಅದು ನಮ್ಮ ಹತ್ರ ಬರುತ್ತೆ ಅವಾಗ
ಹ್ಞೂ, ನಾವು ಎತ್ಕೊಂಡಿರೋದು ಗೊತ್ತಾಗುತ್ತೆ ಅದಕ್ಕೆ.
ಗೊತ್ತಾಗುತ್ತಾ,
ಓಹೋ. ಹ್ಞೂ <laughs> ಹ್ಞೂ.
ಗೊತ್ತಾಗುತ್ತೆ ಅದಕ್ಕೆ. ಅದು ನಮ್ಮ ಹತ್ರ ಬಂದು ಮಾತಾಡುತ್ತೆ. ಅದು kutti ಅಂದರೆ ಏನು, ಸುಮ್ಮನೆ ಕುಟ್ಟಿ ಶೈತಾನ್ ಅಂತ ಹೇಳ್ಬಿಡ್ತಾರೆ ಪುಸ್ತಕಗಳಲ್ಲಿ ಓದ್ಬಿಟ್ಟು, ಕುಟ್ಟಿ ಶೈತಾನ್ ಅಂತ ಹೇಳ್ಬಿಡೋದಲ್ಲ ಅದು.
ಹಾಂ, ಸೇಮ್ ನಮ್ಮ ಜೊತೆ ಮಾತಾಡುತ್ತೆ ಅಲ್ಲ, ಈಗೇನು ನಾವು ಮಾತಾಡ್ತೀವಲ್ಲ ಸೇಮ್.
ಮಾತು ಸೇಮ್ ಹಿಂಗೆ ಮಾತಾಡುತ್ತೆ ಸಮಯ, ಸೇಮ್ ಮಾತಾಡುತ್ತೆ, ನಮ್ಮ ಭಾಷೆನೇ ಮಾತಾಡುತ್ತೆ, ಬಂದು ಕೇಳುತ್ತೆ.
ಓಕೆ, ನಮ್ಮ ಭಾಷೆನೇ ಮಾತಾಡುತ್ತೆ. ಹ್ಞೂ ಹ್ಞೂ
ಅಂದರೆ ಅದು ನನ್ನ ಏನು ನನ್ನ ಕೊಡು ಅಂತ ಕೇಳುತ್ತೆ, ನನ್ನ ವಸ್ತು ನನ್ನ ಮಂಟದನ್ನ ನಾನು ಕೊಡು ಅಂತ ಕೇಳುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಆವಾಗ ಭಯ ಪಡಬಾರ್ದು.
ಭಯ ಗೀಯ ಪಡೋದೆಲ್ಲ ಏನಿಲ್ಲ, ಅದೇನು ಮಾಡೋಕ್ಕಾಗಲ್ಲ ಅದ್ರ ಕೈಯಲ್ಲಿ.
ಹ್ಞೂ ಹ್ಞೂ
ಆಗ ಕೊಡ್ತೀನಿ ನಾನು ನನ್ನಂತೆ ನನ್ನ ವಶದಲ್ಲಿ ನಾನು ಹೇಳಿದ ಕೆಲಸ ಮಾಡ್ಕೊಂಡು ನೀನಿರು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನಾವು ಕೊಡಲ್ಲ, ಅದು ಹೋಗಲ್ಲ
ಸೊ ಕೊಡ್ತೀನಿ ಅನ್ಬೇಕು, ಕೆಲಸ ಹೇಳ್ತಾ ಇರಬೇಕು.
ಅಷ್ಟೇ.
ಕೊಟ್ಟರೆ ಯಾಕೆ ಅಕಸ್ಮಾತ್
ಕೊಟ್ಟರೆ ನಿನ್ನೂ ತಿಂದ್ಬಿಟ್ಟು ಹೊರ್ಟೋಗ್ತದೆ.
ಖಾಲಿ ಆವತ್ತು ನಾವು.
ಆಗ ನಮ್ಮ ಪ್ರದೇಶನೇ ಬೇರೆ ಇರಬೇಕು, ನಾವು ಸ್ಟೇ ಮಾಡ್ತಕ್ಕಂಥ ಜಾಗನೇ ಬೇರೆ ಇರಬೇಕು.
ಹ್ಞೂ ಹ್ಞೂ
ಮನೆಯಲ್ಲೆಲ್ಲನೂ ನಾವು ಬರಂಗಿಲ್ಲ, ಮನೇಲಿ ಇಟ್ಕೊಳಂಗಿಲ್ಲ ಅದನ್ನು.
ಬರಂಗಿಲ್ಲ, ಮನೆ ಬಿಟ್ಟು ಅಲ್ಲ, ನಾವೇ ಮನೆ ಬಿಡ್ಬೇಕಾಗ್ತದೆ ಅವಾಗ.
ಅದು ನಮ್ಮದೇ ಆದಂಥ ಒಂದು ಜಾಗ, ಆ ಕೆಲಸ ಮಾಡೋಷ್ಟೊತ್ತು ನಮ್ಮ ಜಾಗ ಬೇರೆ ಇರಬೇಕು, ಆ ವಸ್ತು ಅಲ್ಲೇ ಇರಬೇಕು.
ಹ್ಞೂ ಹ್ಞೂ ಸೊ ಮನೆಗೆ ತರಂಗಿಲ್ಲ ಅಷ್ಟೆ.
ಮನೆಗೆ ತರಂಗಿಲ್ಲ, ಮನೆಗಳಲ್ಲಿ ಇಟ್ಕೊಳಂಗಿಲ್ಲ ಅದನ್ನು.
ಹ್ಞೂ
ಮಕ್ಕಳು ಮರಿಯನ್ನು ತಿಂದ್ಬಿಡ್ತೈತೆ ಅದು, ಮಕ್ಕಳನ್ನು ತಿಂದ್ಬಿಡ್ತೈತೆ ಅದು.
ಹ್ಞೂ ಓಕೆ.
ಅದನ್ನು ನೋಡಿದ ತಕ್ಷಣ ಕಿರ್ಚ್ಕೊಂಡ್ಬಿಡ್ತೈತೆ ಮಕ್ಕಳು. ಈ ಬೆಕ್ಕು ಯಾವ ರೀತಿ ಕಿರ್ಚ್ಕೊತ ಇತ್ತು ಸೇಮ್ ಆ ಥರ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತವೆ ಮಕ್ಕಳು, ಉಸಿರೇ ಬರಲ್ಲ.
ಹಾಂ.
ಮತ್ತೆ
ಹ್ಞೂ
ಒಂದು ಸಾರಿ ಕಿರ್ಚ್ಕೊಂಡಂಥ ಮಗು 2 days 3 days ಇರಲ್ಲ, ಏನೂ ಜ್ಞಾನ ಅದಕ್ಕೆ, ಕೋಮಾಗೆ ಹೊಟ್ಟೋಗ್ತದೆ ಮಗು.
ಹ್ಞೂ ಅಷ್ಟು ಗಾಬರಿ ಆಗ್ತಾರೆ.
ಅಲ್ಲ, ಮೈಂಡು ಅಪ್ಸೆಟ್ ಆಗೋಗ್ತದೆ ರೀ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ಏನೋ ಭಯಂಕರವಾಗಿ ನೋಡಿದಾಗ ನಾವು ಅನ್ಕಾನ್ಸನ್ಸಿ ಆಗೋಗ್ತೀವಲ್ಲ, ಸೇಮ್ ಈಗ ಫಿಟ್ಸ್ ಬಂದಂಥ ವ್ಯಕ್ತಿ ಏನಾಗ್ತಾನೆ?
ಆ ರೀತಿ. ಹ್ಞೂ
ಫಿಟ್ಸ್ ಬಂದಂಥ ವ್ಯಕ್ತಿ ಮಾತಾಡ್ತಾನ?
ಆಗಲ್ಲ.
ಸೇಮ್ ಸೇಮ್ ಆಗೋಗ್ತದ, ಸೇಮ್ ಫಿಟ್ಸೇ ಸೇಮ್ ಫಿಟ್ಸ್ ಬಂದಂಗೆ ಆಗೋಗ್ತದೆ ಮಕ್ಕಳಿಗೆ.
ಹ್ಞೂ ಹ್ಞೂ
ಆಗ ಈ ಒಂದು ವಸ್ತುವನ್ನು ನಮ್ಮ ಹತ್ರ ಇಟ್ಕೊಂಡು ಅದರ ಕೈಯಲ್ಲಿ ನಾನಾ ರೀತಿಯಾದಂಥ ಕೆಲಸಗಳನ್ನು ಮಾಡಿಸಬಹುದು.
ಹ್ಞೂ
ಇದು kuttichatan.
ಸೊ ಇಷ್ಟು ನಮ್ಗೆ ಬೇಕಾಗಿದ್ದು ಏನು ಹೇಳಿದ್ರು ಅವಾಗ ಅದು ಮಾಡ್ತಾ ಇರ್ತದೆ.
ಎಲ್ಲ ಕೆಲಸಗಳು ಮಾಡುತ್ತೆ ಅದು, ಎಲ್ಲ ಕೆಲಸಗಳು ಮಾಡುತ್ತೆ.
ಹ್ಞೂ ಎಷ್ಟು ದಿನಗಳ ಗಂಟೆ ಇದು ಮಾಡಿಸ್ಕೋಬೋದು?
ಲೈಫ್ ಲಾಂಗ್ ಮಾಡಿಸ್ಕೋಬೋದು. ನೀನು ನಿನಗೆ ಚೈತನ್ಯ ಇರೋವರೆಗೂ ಮಾಡಿಸ್ಕೋಬೋದು.
ಹ್ಞೂ
ಕೊನೆಯಲ್ಲಿ ನಿನಗೆ ಅವಸಾನ ಕಾಲ ಬಂದಾಗ ಅದನ್ನು ರಿಮೂವ್ ಮಾಡಿ ನಿನಗೆ ಶಕ್ತಿ ಇಲ್ಲದಿದ್ದಾಗ ಅದನ್ನು ಎಲ್ಲಿ ಕೊಡಬೇಕು ಅದು ಕೊಡೋದಕ್ಕೂ ಬೇರೆ ಕಾನ್ಸೆಪ್ಟ್ ಇದೆ.
ಹ್ಞೂ ಹ್ಞೂ
ಅದು ಕೊಟ್ಬಿಟ್ರೆ ಓಕೆ, ಇಲ್ಲಾಂದರೆ ನೀನು ತಿನ್ಬಿಡ್ತೈತೆ ಅದು.
ಹ್ಞೂ ಸೊ ಅದನ್ನು ಅದಕ್ಕೆ ಸಮಾಧಾನ ಮಾಡಿನೇ ಕೊಡಬೇಕಾಗ್ತದೆ.
ಕೊಡಬೇಕು, ನಿನ್ನ ತಿನ್ಬಿಡುತ್ತೆ ಅದು, ನಮ್ಮನ್ನೇ ತಿನ್ಬಿಡುತ್ತೆ ಅದು, ಖಂಡಿತ ತಿನ್ಬಿಡುತ್ತೆ,
ಹ್ಞೂ ಓಕೆ. ಅಂದರೆ ಬಂಧನ ಅದಕ್ಕೆ ನಾವೇನು ಹಾಕಿರ್ತೀವಿ ಅದೇನೇ ಸೇಫ್ಟಿ ಅಲ್ಲಿ, ಇಲ್ಲಾಂದರೆ ಅದು ಎತ್ಕೊಂಡು ಹೋಗ್ಬಿಡ್ತಾ ಇದೆ ಅದು.
ಖಂಡಿತ ಹೊಟ್ಟೋಗುತ್ತೀವಿ, ಎತ್ಕೊಂಡು ಹೊಟ್ಟೋಗುತ್ತೆ ಅದು.
ಹ್ಞೂ
ಆ ಮಂತ್ರ ಬಿಗಿನೇ ಅದು, ಮಂತ್ರ ಬಂಧನನೇ, ದಿಗ್ಬಂಧನ.
ಹ್ಞೂ ಹ್ಞೂ
ದಿಗ್ಬಂಧನದಲ್ಲೇ ಅದಿರಬೇಕು. ದಿಗ್ಬಂಧನದಲ್ಲಿ ಅದಿದ್ದಾಗ ಅದರಿಂದ ಆಗಲ್ಲ.
ಹ್ಞೂ
ಇದು ಮಹರ್ಷಿಗಳು, ಮುನಿಗಳು, ಈ ಸಾಧು ಸತ್ಪುರುಷರು, ಈ ನಾಗಾಸಾಧುಗಳು, ಈ ಯೋಗಿಗಳು, ಇವರು ಸಾಧನೆ ಅದು.
ಹ್ಞೂ ಹ್ಞೂ
ಇವರ ಸಾಧನೆಯಲ್ಲಿ ಇದಕ್ಕೆ ಯಾವ ಮಂತ್ರ,
ಹ್ಞೂ
ಈಗ DDT powder ಹಾಕಿದ್ರೆ ಇರುವೆ ಬರಲ್ಲ ಅಲ್ಲಿ.
ಹೌದು, ಆ ರೀತಿ.
ಆ ರೀತಿಯಾದಂಥ ವಿಚಾರ ಇದು kutti.
ಹ್ಞೂ
ಈ ಕುಟ್ಟಿಯನ್ನು ಸಾಧನೆ ಮಾಡ್ತಕ್ಕಂಥದ್ದು ಇಷ್ಟು. ಬಟ್ ಇದನ್ನು ಗುರುಗಳಿಂದನೇ ಮಂತ್ರವನ್ನು ತಿಳ್ಕೊಂಡಿರಬೇಕು, ಮಂತ್ರ ಸಾಧನೆ ಆಗಿರಬೇಕು, ಆ ಮಂತ್ರ ಸಿದ್ಧಿ ಆಗಿರಬೇಕು, ನೀನು ಚೆಕ್ ಮಾಡ್ಕೊಂಡಿರಬೇಕು, ದಿಗ್ಬಂಧನ ಸರಿಯಾದ ರೀತಿಯಲ್ಲಿ ಇದೆಯಾ ಇಲ್ಲ ಅಂತ ಗೊತ್ತಾಗಬೇಕು ನಿನಗೆ, ಗುರುಗಳು ಒಪ್ಕೋಬೇಕು ಅದನ್ನು.
ಇಷ್ಟು ವಿಚಾರ ಆಯಿತು. ಹ್ಞೂ ಹ್ಞೂ
ಇಲ್ಲಿ ಮಾಮೂಲಿಯಾಗಿ ಅದನ್ನು ಇಷ್ಟೆಲ್ಲ ಮಾಡಿ ಒತ್ಕೊಂಬಂದ್ಬಿಟ್ರು ಸಹಿತನೂ ಅದೇನು ಅಷ್ಟೊಂದು ಸುಲಭ ಅಲ್ಲ.
ಹ್ಞೂ
ಬಂದು ನಮ್ಮನ್ನೆಲ್ಲ ಸರ್ವನಾಶ ಮಾಡಿ ಎತ್ಕೊಂಡು ಹೊರಟೋಗುತ್ತೆ ಅದು, ಬಂಧನ ಇಲ್ಲ ಅಂದರೆ.
ಬಂಧನ ಇಲ್ಲ ಅಂದರೆ.
ಇದನ್ನು ಆಗ ನಾವು ಏನು ಮಾಡು ಅಂದರೆ ಆ ಕೆಲಸಗಳೆಲ್ಲ ಮಾಡುತ್ತೆ ಅದು.
ಹ್ಞೂ ಹ್ಞೂ ಸೊ ಇಲ್ಲಿ ಗುರುಗಳ ಮಾರ್ಗದರ್ಶನ ಮುಖ್ಯವಾಗಿ ಬೇಕು.
ಇದು kutti.
ಹ್ಞೂ
ಈಗ ಕೇರಳನಲ್ಲಿ ಕುಟ್ಟಿ ಶೈತಾನ್ ದೇವಸ್ಥಾನ ಐತೆ, ಅದು ಅಲ್ಲಿ kutti ಇಲ್ಲ.
ಹೌದು. ಹಾಂ ಅದಲ್ಲ.
ಅದು ಒಂದು ದೇವಸ್ಥಾನಕ್ಕೆ ಆ ಹೆಸರು ಇಟ್ಕೊಂಡಿದ್ದಾರೆ. ಯಾರೋ ಮಹರ್ಷಿಗಳು ಇರ್ತಾರೆ, ಯಾರೋ ಸಾಧಕನಿರ್ತಾನೆ, ಇದರ ಒಂದು ಪ್ರಭಾವವನ್ನು ಅಲ್ಲಿ ಒಂದು ದೇವಾಲಯ ಮಾಡಿ ಈ ಇಂಥ ತೊಂದರೆಗಳಾಗಿರ್ತಕ್ಕಂಥವ್ರು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದರೆ ಅದು ರಿಲೀಫ್ ಆಗುತ್ತೆ ಅನ್ನೋದಕ್ಕೆ ಆತನು ಆ ಒಂದು ಪುಣ್ಯವಾದಂಥ ಕೆಲಸ ಮಾಡಿ ಆ ದೇವಸ್ಥಾನ ಇಟ್ಟಿದ್ದಾನೆ ಅಲ್ಲಿ.
ಹ್ಞೂ.
ಅದು ವಿಚಾರ. ಇದು kutti.
ಸೊ ಇಷ್ಟು ಮಾಡೋಷ್ಟರಲ್ಲಿ ಒಂದು ವರ್ಷ ಕಳ್ಕೊತ, ಒಂದು ವರ್ಷಕ್ಕೂ ಮೇಲೆ ಆಗುತ್ತೆ.
ಇನ್ನೂ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಒಂದು ವರ್ಷನೂ ಆಗುತ್ತೆ, ಒಂದೂವರೆ ವರ್ಷನೂ ಆಗುತ್ತೆ. ನಿನಗೂ ಧೈರ್ಯ ಬರಬೇಕು, ಗುರುಗಳಲ್ಲಿ ಹೋಗ್ತಾ ಬರ್ತಾ ವಿಷಯಗಳನ್ನೆಲ್ಲ ಕರೆಕ್ಟಾಗಿ ತಿಳ್ಕೊಂಡಿರ್ಬೇಕು.
ಹ್ಞೂ ಹ್ಞೂ.
ಮತ್ತು ಗುರುಗಳು ಕುಟ್ಟಿನ ಇಟ್ಕೊಂಡಿರೋಂಥ ಗುರು ಆಗಬೇಕು.
ನಾರ್ಮಲ್ ಸುಮ್ಮನೆ ಅವರು ಕೇಳಿರೋ ಗುರುಗಳಾದರೆ ಆಗಲ್ಲ.
ಬೇರೆ ಥಿಯರಿ ಹೇಳ್ತಕ್ಕಂಥ ಗುರುಗಳು ಸವಾಸ ಮಾಡಿದ್ರೆ ಓದ್ವಿ ನಾವಂತ.
ಹಾಂ.
ಮಾಮೂಲಿ ಥಿಯರಿ ಗೊತ್ತಿರ್ತದೆ ಎಲ್ರಿಗೂ.
ಹ್ಞೂ
ಥಿಯರಿಗಳು ಪುಸ್ತಕಗಳಲ್ಲಿ ಓದಿರೋದು, ಫಿಲಮ್ಗಳಲ್ಲಿ ನೋಡಿರೋಂಥವು ಇವೆಲ್ಲ ಇರ್ತವೆ ಎಲ್ಲರ ಹತ್ರನೂ.
ಹ್ಞೂ. ಪ್ರಾಕ್ಟಿಕಲಾಗಿ ಇರಬೇಕು.
ಪ್ರಾಕ್ಟಿಕಲ್ ಗುರುಗಳೇ ಬೇಕು. ಪ್ರಾಕ್ಟಿಕಲ್ ಗುರುಗಳಿದ್ದರೆ ಮಾತ್ರ ಕುಟ್ಟಿಯನ್ನು ಇಟ್ಕೊಳ್ಳಪ್ಪ.
ಹ್ಞೂ.
ಈಗ ಜಿನ್ನತ್ ಸೇಮ್ kutti ಥರನೇ ಅದು, ಮುಸ್ಲಿಮ್ಸಲ್ಲೇ ಜಾಸ್ತಿ ಇರೋದು ಅದು ಜಿನ್ನು.
ಹಾಂ. ಹ್ಞೂ. ಜಿನ್ನು. ಹ್ಞೂ. ಸೊ ಅದ್ರ ಬಗ್ಗೆ ಮಾತಾಡೋಣವಾ?
ಅದು ಇದೇ ಥರನೇ ಸೇಮ್.
ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಜಿನ್ನು ಬಗ್ಗೆ.
ಮಾತಾಡೋಣ. ಜಿನ್ ಸೇಮ್ ಇದೇ ಥರನೇ.
ಹಾಂ, ಚೌಡಿ ಬೇರೆ.
ಚೌಡಿ ಬೇರೆ, ಚೌಡಿ ಬೇರೆ
ಹ್ಞೂ. ಸೊ ಜಿನ್ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಕೊಡ್ತೀನಿ, ಜಿನ್ ಬಗ್ಗೆ ಕೊಡ್ತೀನಿ.
ನಮಸ್ಕಾರ.
ನಮಸ್ಕಾರ.